ಹಾಯ್ ಹಾಯ್ ಎಲ್ಲ ನನ್ನ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಮೋಕ್ಷಿತಾ ಪೈ ಅವರು. ಮೋಕ್ಷಿತಾ ಅವ್ರ ಬಗ್ಗೆ ಯಾಕಕ್ಕ ನೀನು ವಿಡಿಯೋ ಮಾಡ್ತಾ ಇಲ್ಲ ಮೇಡಮ್, ಯಾಕೆ ವಿಡಿಯೋ ಮಾಡ್ತಾ ಇಲ್ಲ ಮೋಕ್ಷಿತಾ ಅವ್ರ ಬಗ್ಗೆ, ಯಾಕೆ ನೀವು ಮೋಕ್ಷಿತಕ್ಕೆ ಸಪೋರ್ಟ್ ಮಾಡಲ್ವಾ ಅಂತ ಎಲ್ಲ ಕೇಳೋರಿಗೆ ನನ್ನ ಕಡೆಯಿಂದ ಒಂದು ಉತ್ತರ. ದಯವಿಟ್ಟು ನಾನು ಹೇಳೋದಿಷ್ಟೇ, ಮೋಕ್ಷಿತಗೂ ಸಪೋರ್ಟ್ ಮಾಡ್ತೀನಿ, ಎಲ್ಲರಿಗೂ ಸಪೋರ್ಟ್ ಮಾಡ್ತೀನಿ. ಸುಮ್ಮನೆ ಸಪೋರ್ಟ್ ಮಾಡ್ತೀನಿ ಅಂತೇಳಿ ನಾನು ಆಯಿತಾ ಏನೂ ಇಲ್ಲದೇ ಸಪೋರ್ಟ್ ಮಾಡೋಕ್ಕೋದ್ರೆ ಅದು ಚೆನ್ನಾಗಾಗಲ್ವಲ್ವಾ. ಮೋಕ್ಷಿತ ಅವರು ನಿಜವಾಗ್ಲೂ ಕೂಡ ಅವರ ಒಂದು ಮುಂದಿನ ಪ್ರಾಜೆಕ್ಟಿಗೆ ಖಂಡಿತವಾಗೂ ನನ್ನ ಸಪೋರ್ಟ್ ಇದ್ದೇ ಇರುತ್ತೆ. ಅದಲ್ಲದೆ ಮೋಕ್ಷಿತ ಅವರ ಮುಂದಿನ ಪ್ರಾಜೆಕ್ಟ್ ಕೂಡ ಆಯಿತಾ, ನಿಮಗೆಲ್ಲರಿಗೂ ಗೊತ್ತು, ಅವರೊಂದು ಮೂವಿ ಮಾಡ್ತಾಯಿದ್ದಾರೆ. ಆ ಮೂವಿ ಕೂಡ ವೆರಿ ಸೂನು ಈ ಸಮ್ಮರಲ್ಲಿ ಬರುತ್ತೆ, ಅದೆಲ್ಲರಿಗೂ ಗೊತ್ತಿರೋ ವಿಷಯ. ಓಕೆ, ಮೋಕ್ಷಿತನ ಬಗ್ಗೆ ಏನಾದರೂ ಬಿಗ್ ಅಪ್ಡೇಟ್ ಇದೆಯಾ, ಮೋಕ್ಷಿತ ಏನು ಮಾಡ್ತಾ ಇಲ್ವಾ ಅಂತ ಕೇಳೋರಿಗೆ ನಾನು ಒಂದು ವಿಷಯ ನನ್ನ ಕಡೆಯಿಂದ ಹೇಳ್ತೀನಿ. ಏನು ಗೊತ್ತಾ, ಅದು ಮೋಕ್ಷಿತ ಆಗಲಿ ಬೇರೆ ಕಂಟೆಸ್ಟೆಂಟ್ ಆಗಲಿ ಖಂಡಿತವಾಗ್ಲೂ ಅವ್ರು ಏನಾರು ಒಂದು ಪ್ರಾಜೆಕ್ಟಿಗೆ ಸೈನ್ ಮಾಡಬೇಕು, ಒಂದು ಪ್ರಾಜೆಕ್ಟನ್ನು ಅವ್ರು ಮಾಡಬೇಕು ಅಂದರೆ ಅದು ತುಂಬಾ ಪ್ರಿಪ್ರೇಷನ್ ಇರುತ್ತೆ. ಅಂದರೆ ತುಂಬ ಪ್ರಿಪ್ರೇಷನ್ ಇರುತ್ತೆ, ಅಷ್ಟು ಈಸಿಯಾಗಿ ಆಗೋದೇ ಇಲ್ಲ. ಒಂದು ಪ್ರೋಗ್ರಾಮಿಗೆ ನಾವು ಕಮಿಟ್ ಆಗ್ತೀವಿ, ಒಂದು ಬಿಗ್ ಪ್ರಾಜೆಕ್ಟಿಗೆ ಕಮಿಟ್ ಆಗ್ತೀವಿ ಅಂದರೆ ಆ ಕತೆ ಓದೋಕ್ಕೇ ತಿಂಗಳಾನ್ಗಟ್ಲೆ ಆಗುತ್ತೆ. ಅದನ್ನು ನೋಡಬೇಕು, ಆ ಪ್ರೊಡಕ್ಷನ್ ಯಾವುದು, ನಿರ್ದೇಶಕರು ಯಾರು, ಅದು ಯಾವ ಚಾನಲಲ್ಲಿ ಬರುತ್ತೆ, ಆ ಕತೆ ಒಂದು ಸೀರಿಯಲ್ ಅಂದ್ರೇ ಆ ಪೂರ್ತಿ ಕತೆ ತಿಳ್ಕೊಳಕ್ಕೆ ಎಷ್ಟು ದಿನ ಬೇಕಾಗುತ್ತೆ ಗೊತ್ತಾ? ಒಂದು ಕತೆಗೆ ನೀನು ಒಂದ್ಸರಿ ಸಿಗ್ನೇಚರ್ ಮಾಡಿದ್ರು ಅಂತಂದರೆ ಮತ್ತೆ ಅವ್ರ ಕತೆಯಿಂದ ಹೊರಗಡೆ ಬರೋಂಗೇ ಇಲ್ಲ. ಒಂದು ಸೀರಿಯಲ್ನ ಅವ್ರು ಬಿಡ್ತಿದ್ದಾರೆ ಅಂತಂದರೆ ಅದಕ್ಕೆ ಎಷ್ಟೆಲ್ಲ ಪ್ರೊಸೀಜರ್ ಇರುತ್ತೆ ಗೊತ್ತಾ? ಒಬ್ಬೊಬ್ಬರು ಏನು ಮಾಡ್ತಾರೆ ಅಂದರೆ ಒಂದು ಸೀರಿಯಲ್ನ ಆಯ್ಕೆ ಮಾಡ್ಕೊಳ್ತಾರೆ, ಕೊನೆಗೆ ಅವ್ರಿಗೆ ಆ ಕತೆ ಇಷ್ಟ ಆಗದೇ ಮಧ್ಯಕ್ಕೇನೆ ಕ್ವಿಕ್ ಮಾಡ್ತಾರೆ, ಮಧ್ಯಕ್ಕೇನೆ ಬೇಡ ನಮಗೆ ಸೀರಿಯಲ್ ಅಂತ ಬಿಟ್ಬಿಡ್ತಾರೆ. ಆದರೆ ಆ ಒಂದು ಸೀರಿಯಲ್ನ ನಿರ್ದೇಶಕರು ಇರ್ಬೋದು, ಪ್ರೊಡ್ಯೂಸರ್ ಇರ್ಬೋದು, ಚಾನಲ್ ಕಡೆಯಿಂದ ತುಂಬಾ ಒಂದು ಅವರಿಗೆ ಕ್ವಶನ್ಗಳು ಇರ್ತವೆ. ಅವ್ರಿಗೆ ತಕ್ಕ ಕ್ವಶನ್ನ ಅವರು ಆಯಿತಾ ಅದು ಕೇಳಿ ಆನ್ಸರ್ ಮಾಡಿ ಅದಕ್ಕೆ ಪೇ ಮಾಡೋಕ್ಕೂ ಇರುತ್ತೆ, ಹಣ ಕಟ್ಟೋಕ್ಕೂ ಇರುತ್ತೆ, ಅವ್ರು ತಗೊಂಡಿದ್ದಂಥ ಹಣನ ವಾಪಸ್ ಕಟ್ಟಬೇಕು, ಇದೆಲ್ಲ ತುಂಬ ಇರುತ್ತೆ ಆಯಿತಾ. ಹಾಗಾಗಿ ಯಾವುದಾದ್ರೂ ಒಂದು ಪ್ರಾಜೆಕ್ಟಿಗೆ ಕಮಿಟ್ ಆದರೆ ಮೋಕ್ಷಿತ್ ಅವರು ಖಂಡಿತವಾಗೂ ನಾನು ನಿಮಗೆ ಒಂದು ಅಪ್ಡೇಟ್ ಜೊತೆ ಬರ್ತೀನಿ. ಅದಲ್ಲದೆ ಮೋಕ್ಷಿತ ಬಗ್ಗೆ ಕೆಲವೊಂದು ವಿಷಯ ಹೇಳಬೇಕು ಅಂತಂದರೆ ಎಲ್ಲರೂ ಹೇಳ್ತಿರೋದೇನು ಅಂತಂದರೆ, ಮೋಕ್ಷಿತ ಯಾಕೆ ಯಾರನ್ನು ಮೀಟ್ ಆಗ್ತಾಯಿಲ್ಲ, ಯಾರನ್ನು ಮೀಟ್ ಆಗ್ತಾಯಿಲ್ಲ, ಯಾಕೆ ಮೋಕ್ಷಿತ ಯಾರ ಜೊತೆನೂ ಟಚ್ಚಲ್ಲಿಲ್ವಾ, ಎಲ್ಲರೂ ಇದು ಒಂದೇ ಪ್ರಶ್ನೆ ನನಗೆ ಕೇಳ್ತಾ ಇದ್ದಾರೆ. ನೋಡಿ, ಅದು ಅವ್ರವ್ರ ಇಷ್ಟ, ನಾವು ಅದ್ರ ಬಗ್ಗೆ ನಾವು ಏನೂ ಮಾತನಾಡೋಕ್ಕಾಗಲ್ಲ. ಯಾಕೆಂದರೆ ಮೋಕ್ಷಿತ ಅವರು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ಎಲ್ಲ ಎಪಿಸೋಡ್ಸು ನೋಡಿರ್ತಾರೆ. ಮೋಕ್ಷಿತ ಡೇ ಒನ್ನಿನಿಂದ ಯಾರ್ಯಾರು ಮೋಕ್ಷಿತನಿಗೆ ಏನೇನು ಮಾತಾಡಿದ್ದಾರೆ ಏನು ಎತ್ತ ಎಲ್ಲ ಎಪಿಸೋಡು ಮೋಕ್ಷಿತ ನೋಡಿರ್ತಾರೆ. ಎಲ್ಲ ಎಪಿಸೋಡು ನೋಡಿದ ಮೇಲೆ ಖಂಡಿತವಾಗೂ ಅವರಿಗೆ ಮಾತಾಡಬೇಕು ಅಂತ ಅನಿಸುತ್ತಾ? ನೀವೇ ಹೇಳಿ. ಯಾರೋ ನಮ್ಮ ಹಿಂದ್ಗಡೆ ತಪ್ಪಾಗಿ ಮಾತನಾಡಿದ್ದಾರೆ, ಅದನ್ನು ನಾನು ಓಪನ್ ಆಗಿ ನೋಡ್ತಾ ಇದ್ದೀನಿ ಆಯಿತಾ. ಆಮೇಲೆ ನಾವು ಹೋಗಿ ಓಕೆ ಅದು ಶೋ ಅಲ್ವಾ ಮಾತನಾಡಿದ್ದಾರೆ ಅಂತೇಳಿ ಹೋಗಿ ಮಾತನಾಡ್ಸೋಕೆ ಮನಸ್ಸು ಬರುತ್ತಾ? ಅದೇ ರೀತಿ ಮೋಕ್ಷಿತ ಕೂಡ ಯಾರ್ಯಾರು ಏನೇನು ಮಾತನಾಡಿದ್ದಾರೆ ಬೆನ್ನಿಂದೆ, ಯಾರ್ಯಾರು ಏನೇನು ಮಾಡಿದ್ದಾರೆ ಮೋಕ್ಷಿತನಿಗೆ ಅನ್ನೋದನ್ನು ಅವರು ಪೂರ್ತಿ ಅಂದರೆ 120 ದಿನಗಳ ವಿಡಿಯೋನ ನೋಡಿರ್ತಾರೆ. 120 ದಿನಗಳ ಎಪಿಸೋಡ್ನ ಮೋಕ್ಷಿತ ನೋಡೇ ನೋಡಿರ್ತಾರೆ. ಹಾಗಾಗಿ ಮೋಕ್ಷಿತ ಎಲ್ಲರಿಂದ ದೂರ ಉಳಿದಿದ್ದಾರೆ ಬಿಟ್ಟರೆ ಮೋಕ್ಷಿತನಿಗೆ ಯಾರ ಮೇಲೂ ದ್ವೇಷನೂ ಇಲ್ಲ, ಕೋಪನೂ ಇಲ್ಲ, ಏನೂ ಇಲ್ಲ. ಮೋಕ್ಷಿತ ಹೇಗೆ ಅಂತಂದರೆ ನೋಡಿ, ನನಗೆ ಮಾತಾಡಿಸ್ಬೇಕು ಅನಿಸಿದ್ರೆ ನಾನು ಮಾತಾಡಿಸ್ತೀನಿ, ಒಬ್ಬರ ಜೊತೆ ನಾನು ಫ್ರೆಂಡ್ಶಿಪ್ ಮಾಡಬೇಕು ಅನ್ಸಿದ್ರೆ ನಾನು ಮಾಡ್ತೀನಿ, ಇಲ್ಲ ಅಂದರೆ ನಾನು ಮಾಡಲ್ಲ ಅನ್ನೋ ಅಂತ ಒಂದು ಕ್ಯಾಟಗಿರಿ ನಮ್ಮ ಮೋಕ್ಷಿತಂದು. ಹಾಗಾಗಿ ಮೋಕ್ಷಿತನ ಬಗ್ಗೆ ಆಯಿತಾ ಏನೇ ನೆಗೆಟಿವ್ ಮಾಡೋರ್ಗು ಏನೇ ಹೇಳೋರ್ಗು ನಾನೇನೊಂದು ಹೇಳ್ತೀನಿ ಅಂತಂದರೆ, ಮೋಕ್ಷಿತ ನಿಜವಾಗ್ಲೂ ಕೂಡ ಆಯಿತಾ ಯಾರ ಒಟ್ಟಿಗೂ ಕೂಡ ಅವರು ಬೆರೆಯಲ್ಲ ಅನ್ನೋದು ಓಪನ್ನಾಗಿ ಗೊತ್ತಾಗ್ತಾ ಇದೆ. ಅದಲ್ಲದೆ ಮೋಕ್ಷಿತನಿಗೆ ಹಿಂದ್ಗಡೆ ಅಂದರೆ ಈ ಬ್ಯಾಕ್ ಆಗಿ ಮಾತನಾಡಿರೋದು ಅದೆಲ್ಲವೂ ಕೂಡ ಮೋಕ್ಷಿತ ನೋಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅದಲ್ಲದೆ ಮೋಕ್ಷಿತ ಖಂಡಿತವಾಗೂ ಐಶ್ವರ್ಯ ಸಿಂಧೋಗಿ ಇರ್ಬೋದು ಮತ್ತು ಶಿಶಿರ್ ಇರ್ಬೋದು, ಇವರಿಬ್ಬರ ಜೊತೆ ಒಂದು ಒಳ್ಳೆ ಬಾಂಡಿಂಗ್ ಅಂತೂ ಇಟ್ಕೊಳ್ತಾರೆ, ಅವರಿಬ್ಬರ ಜೊತೆ ಒಂದು ಫ್ರೆಂಡ್ಶಿಪ್ ಅಂತೂ ಫಾರ್ ಎವರ್ ಮೇಂಟೈನ್ ಮಾಡ್ತಾರೆ ಅಂತ ಗೊತ್ತಾಗ್ತದೆ. ಅದಲ್ಲದೆ ತುಂಬ ಜನ ನನಗೆ ಕೇಳ್ತಾ ಇರೋದು, ಮೋಕ್ಷಿತ ಯಾಕೆ ತ್ರಿವಿಕ್ರಮ್ ಅವ್ರ ಫ್ರೆಂಡ್ಶಿಪ್ ಬೇಡ ಅಂತಿದ್ದಾರೆ, ತ್ರಿವಿಕ್ರಮ್ ಅವ್ರನ್ನ ಮಾತಾಡ್ಸಲ್ವಾ, ತ್ರಿವಿಕ್ರಮ್ ಅವ್ರನ್ನ ಆಯಿತಾ ಅವ್ರು ನಿನ್ನ ಲೈಫಲ್ಲಿ ಅವರಿಬ್ಬರು ಮೀಟೇ ಮಾಡಲ್ವಾ, ಆಗೋ ಹೀಗೆ. ನೋಡಿ, ನಾನು ಇದೇ ಹೇಳೋಕ್ಕೆ ಬರೋದು ಏನು ಗೊತ್ತಾ, ತ್ರಿವಿಕ್ರಮ್ ಆಗಲಿ ಮೋಕ್ಷಿತ ಆಗಲಿ ಅವ್ರವ್ರ ಲೈಫ್ ಅವ್ರವ್ರಿಗೆ, ಅವರೆಲ್ಲ ಸಿನಿ ಇಂಡಸ್ಟ್ರಿಲಿ ಇರೋರು, ಅವರೆಲ್ಲ ಸೀರಿಯಲಲ್ಲಿ ಇರೋದು. ಒಂದು ಈ ಕಲರ್ಸ್ ಕನ್ನಡದಲ್ಲಿ ಮೋಕ್ಷಿತ ಒಂದು ಸೀರಿಯಲ್ ಮಾಡ್ತಾರೆ ಅಂದರೆ ಅಲ್ಲೊಂದು ಅನುಬಂಧ ಅಂತ ಒಂದು ಅವಾರ್ಡ್ ಫಂಕ್ಷನ್ ನಡೆದ್ರೆ ಅಲ್ಲೆಲ್ಲರೂ ಒಟ್ಟಿಗೆ ಸೇರ್ತಾರಲ್ಲ, ಆಯ್ ಬಾಯ್ ಮಾತಾಡೇ ಮಾತಾಡ್ತಾರೆ. ಯಾರಿಗೆ ಗೊತ್ತು ತ್ರಿವಿಕ್ರಮ್ ಮತ್ತು ಮೋಕ್ಷಿತನ ಒಂದು ಸೀರಿಯಲ್ ಬಂದರೂ ಬರ್ಬೋದು. ನಾವು ಹೇಳಂಗೆ ಇಲ್ಲ, ಅವರು ಸಿನಿ ಫೀಲ್ಡಲ್ಲಿರೋದು, ಅವ್ರು ಅಷ್ಟು ಕಡಾಖಂಡಿತವಾಗಿ ಒಬ್ರು ಮುಖನೇ ನೋಡಲ್ಲ ಅನ್ನೋ ಲೆವೆಲಿಗೆ ಇರಲ್ಲ. ಅವ್ರು ನೋಡೇ ನೋಡ್ತಾರೆ, ಮಾತಾಡ್ಸೇ ಮಾತಾಡಿಸ್ತಾರೆ. ಬಟ್ ಅವರಿಗೆ ಅಂಥ ಟೈಮ್ ಕೂಡಿ ಬರಬೇಕು, ಅವ್ರೊಂದು ಸೀರಿಯಲಲ್ಲೋ ಇಲ್ಲ ಇನ್ನೊಂದು ಜಾಗದಲ್ಲೋ ಮೀಟ್ ಮಾಡೇ ಮಾಡ್ತಾರೆ, ಮಾತಾಡೇ ಮಾತಾಡ್ತಾರೆ. ನಾನು ಹೇಳೋದಿಷ್ಟೇ, ಮೋಕ್ಷಿತ ನನ್ನ ಪ್ರಕಾರವಾಗಿ ಮೈ ಮೇಲೆ ಬಿದ್ದು ಯಾರ ಹತ್ರನೂ ಮಾತಾಡೋಕ್ಕೆ ಹೋಗಲ್ಲ. ಇದು ಓಪನ್ನಾಗೆ ನಾನು ಹೇಳ್ತೀನಿ. ಅಂದರೆ ಮೋಕ್ಷಿತ ಹೆಂಗೆ ಅಂತಂದರೆ, ಒಬ್ರನ್ನ ಮಾತಾಡಿಸ್ಬೇಕು ಅಂದ್ರೂ ಮಾತ್ರ ಮಾತಾಡ್ಸೋದು, ಒಬ್ರನ್ನ ಮಾತಾಡಿಸ್ಬೇಕು ಅಂತ ಅವ್ರಿಗೆ ಇಚ್ಛೆ ಇದ್ದರೆ ಮಾತ್ರ ಮಾತಾಡಿಸ್ತಾರೆ, ಇಲ್ಲಾಂದ್ರೆ ಮಾತಾಡ್ಸಲ್ಲ. ಮೋಕ್ಷಿತ ಮುಂದಿನ ಕೆರಿಯರು ಅದು ಹಾಗೆ ನಡೆಯುತ್ತೆ. ಮುಂದಿನ ಕೆರಿಯರ್ಗೆ ಫ್ಯಾನ್ಸ್ ಎಲ್ಲರೂ ಸಪೋರ್ಟ್ ಮಾಡೇ ಮಾಡ್ತಾರೆ. ಯಾಕೆಂದರೆ ಮೋಕ್ಷಿತನಿಗೆ ಇಂಡಿವಿಜುವಲ್ ಆಗಿ ತುಂಬ ಫ್ಯಾನ್ಸ್ ಇದ್ದಾರೆ. ಅಂದರೆ ಮೋಕ್ಷಿತನ್ನೇ ಲವ್ ಮಾಡುವಂಥವ್ರು, ಮೋಕ್ಷಿತನ ಇಂಡಿವಿಜುವಲ್ ಆಗಿ ಸಪೋರ್ಟ್ ಮಾಡುವಂಥವ್ರು ಲಕ್ಷಾಂತರ ಜನ ಫ್ಯಾನ್ಸ್ ಇದ್ದಾರೆ. ಹಾಗಾಗಿ ಮೋಕ್ಷಿತನಿಗೆ ಯಾರೊಟ್ಟಿಗೆ ಇರಲಿ ಇಲ್ಲದೆ ಇರಲಿ, ಮೋಕ್ಷಿತ ಯಾರನ್ನ ಫ್ರೆಂಡ್ಶಿಪ್ ಮಾಡ್ಕೊಳ್ಳಿ ಮಾಡ್ಕೊಂಡಂಗಿರಲಿ, ಮೋಕ್ಷಿತಗೆ ಆ ಸಪೋರ್ಟು ಆ ಫ್ಯಾನ್ಸು ಆಯಿತಾ ಅದು ಹಂಗೆ ಆಯಿತಾ ಕಂಟಿನ್ಯೂ ಆಗಿ ಲೈಫ್ ಲಾಂಗ್ ಇದ್ದೇ ಇರುತ್ತೆ. ಯಾಕೆಂದರೆ ಮೋಕ್ಷಿತನಿಗೆ ಹೆಂಗೆ ಅಂತಂದರೆ ಇಂಡಿವಿಜುವಲ್ ಆಗಿ ಫಾಲೋ ಮಾಡುವಂತಹ ಫ್ಯಾನ್ಸು ಲಕ್ಷಾಂತರ ಫ್ಯಾನ್ಸ್ ಇದ್ದಾರೆ ಇಂಡಿವಿಜುವಲ್ ಆಗಿ. ಓನ್ಲಿ ಮೋಕ್ಷಿತ ಪೈ, ಅಲ್ಲಿ ಯಾವ ಬಾಂಡಿಂಗ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಯಾರು ಮಾತಾಡಿಸ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಇರುವಂತಹ ಅಷ್ಟೂ ಕಂಟೆಸ್ಟೆಂಟು ಮಾತಾಡಿಸ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಮೋಕ್ಷಿತನ ಥರನೇ ಲವ್ ಮಾಡುವಂತಹ ಫ್ಯಾನ್ಸ್ ಇದ್ದಾರೆ, ಮೋಕ್ಷಿತನ ಥರನೇ ಇಷ್ಟಪಡುವಂಥ ಫ್ಯಾನ್ಸ್ ಇದ್ದಾರೆ. ಹಾಗಾಗಿ ಮೋಕ್ಷಿತ ಇದ್ರ ಬಗ್ಗೆ ಎಲ್ಲ ವರಿ ಮಾಡ್ಕೊಳಲ್ಲ. ಯಾಕೆಂದರೆ Mokshitha she is very very talented girl ಆಯಿತಾ. ನಾನು ಏನು ಮಾಡಬೇಕು, ಮುಂದೆ ನಾನು ಏನು ಮಾಡ್ತಿದ್ದೀನಿ ಅವೆಲ್ಲವೂ ಕೂಡ ತುಂಬ ಗೌಪ್ಯವಾಗಿರ್ತಾರೆ, ಯಾವುದನ್ನು ಕೂಡ ಓಪನ್ ಅಪ್ ಆಗಿ ಮಾತನಾಡಲ್ಲ. ವೆರಿ ಸೂನ್ ಮೋಕ್ಷಿತ ಅವ್ರದ್ದು ಕೂಡ ಒಂದು ಬಿಗ್ ಅಪ್ಡೇಟ್ ಬರುತ್ತೆ, ನಾನು ಕೂಡ ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಅದಲ್ಲದೆ ಇನ್ನೊಂದು ವಿಷಯ ಹೇಳಬೇಕು, ಏನು ಗೊತ್ತಾ, ಮೋಕ್ಷಿತ ಅಂತ ಬಂದ ತಕ್ಷಣವೇ ಎಲ್ಲರೂ ಆಯಿತಾ ಒಂದು ಎಕ್ಸ್ಪೆಕ್ಟೇಷನ್ ಏನಪ್ಪ ಅಂದರೆ, ಮೋಕ್ಷಿತ ತ್ರಿವಿಕ್ರಮ್ ಅವ್ರ ಜೊತೆ ಒಂದು ಸೀರಿಯಲ್ ಮಾಡಬೇಕು, ಇಲ್ಲ ಒಂದು ಮೂವಿ ಮಾಡಬೇಕು ಅಂತ ಮೋಕ್ಷಿತ್ ಅವರೇ ಹೇಳಿದ್ದಾರೆ ಇಂಟ್ರೂ ಅಲ್ಲಿ. ಅಕಸ್ಮಾತ್ ಏನಾದರೂ ಒಂದು ಮೂವಿನೋ ಸೀರಿಯಲ್ಲ ಬಂದರೆ ಅದು ತ್ರಿವಿಕ್ರಮ್ ಅವ್ರ ಜೊತೆ ಆ್ಯಕ್ಟ್ ಮಾಡುವಂಥ ಚಾನ್ಸ್ ಸಿಕ್ಕಿದ್ರೆ ಖಂಡಿತವಾಗೂ ನಾನು ಆ್ಯಕ್ಟ್ ಮಾಡ್ತೀನಿ ಅಂತ. ಯಾಕೆ ಅಂತಂದರೆ ಪ್ರೊಫೆಷನ್ ಬೇರೆ ಆಯಿತಾ, ಪರ್ಸ್ನಲ್ ಲೈಫ್ ಬೇರೆ. ಹಾಗಾಗಿ ತ್ರಿವಿಕ್ರಮ್ ಮತ್ತು ಮೋಕ್ಷಿತನಿಗೆ ಏನಾದರೂ ಒಂದು ಅದೇ ಥರ ಒಂದು ಚಾನ್ಸ್ ಸಿಕ್ಕಿದರೆ, ಒಂದು ಸೀರಿಯಲ್ ಮೂವಿ ಬಂದರೆ ಖಂಡಿತವಾಗೂ ಮೋಕ್ಷಿತ ಮಾಡ್ತಾರೆ. ನೀವು ಕೇಳೋ ರೀತಿ ನಾನು ಖಂಡಿತವಾಗೂ ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಇವರಿಬ್ಬರ ಬಗ್ಗೆ ನಾನು ವಿಡಿಯೋ ಮಾಡೋದೇ ಇಲ್ಲ. ಈ ತ್ರಿಮೋಕ್ಷಿ ಅನ್ನೋ ಕಂಟೆಂಟ್ ಏನಿದೆ, ತ್ರಿಮೋಕ್ಷಿ ಅನ್ನೋ ಬಾಂಡಿಂಗ್ ಏನಿದೆ, ಇದಕ್ಕೆ ನಾನು ಆಯಿತಾ ಹಾಲು ಹಾಕಿ ಆಯಿತಾ ನೀರೆರೆದು ಅದನ್ನು ತುಂಬ ಬ್ಲೂಮ್ ಮಾಡಲ್ಲ. ಯಾಕೆ ಗೊತ್ತಾ? ಬಿಗ್ ಬಾಸ್ ಮನೆಯಿಂದ ಬಂದಂತಹ ಮೋಕ್ಷಿತ ಕೊಟ್ಟಿರುವ ಕ್ಲಿಯರೆನ್ಸ್ ಪ್ರಕಾರವಾಗಿ ಅಲ್ಲಿ ಯಾವುದೇ ಆಯಿತಾ ಈ ಬಾಂಡಿಂಗು ಇಲ್ಲ, ಎಂಥ ಬದನೆಕಾಯು ಇಲ್ಲ. ಮೋಕ್ಷಿತ ಪಾಡಿಗೆ ಮೋಕ್ಷಿತ ಹ್ಯಾಪಿಯಾಗಿ ಅವ್ರ ಪಾಡಿಗೆ ಅವರು ಗೇಮ್ ಮಾಡಿ ವಾಪಸ್ ಬಂದಿದ್ದಾರೆ. ಹಾಗಾಗಿ ಯಾರ್ಯಾರು ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಬಗ್ಗೆ ವಿಡಿಯೋ ಮಾಡಿ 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 ಅಂತಿರಲ್ಲ, ನಾನು ದಯವಿಟ್ಟು ಮಾಡಲ್ಲ. ನಾನು ಏನಿದ್ರು ಆಯಿತಾ ಮೋಕ್ಷಿತನ ಬಗ್ಗೆ ಕೇಳಿ, ನೀವು ಏನಾದರೂ ಒಂದು ಅಪ್ಡೇಟ್ ಇದ್ದರೆ ಕೇಳಿ, ಖಂಡಿತವಾಗೂ ನಾನು ಆಯಿತಾ ವಿಡಿಯೋ ಮಾಡ್ತೀನಿ. ಏಕೆ ಅಂತಂದರೆ ತ್ರಿಮೋಕ್ಷಿ ಅನ್ನೋ ಬಾಂಡ್ ಏನಿದೆ ಅದು ಸ್ಟಾಪು, ಅದು ಪುಲಿ ಸ್ಟಾಪ್ ಇಟ್ಟಾಯ್ತು, ಅದು ಮುಂದುವರಿಯಲ್ಲ ಅನ್ನೋದೇ ನನಗೆ ಗೊತ್ತು. ಹಾಗಾಗಿ ಅದ್ರ ಬಗ್ಗೆ ನಾನು ವಿಡಿಯೋನೇ ಮಾಡಲ್ಲ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದಲ್ಲದೆ ಮೋಕ್ಷಿತ ಬಗ್ಗೆ ನಿಮಗೇನಾದರೂ ಅಪ್ಡೇಟ್ಸ್ ಗೊತ್ತಿದ್ದರೆ, ಮೋಕ್ಷಿತ ಬಗ್ಗೆ ನಿಮಗೇನಾದರೂ ನನಗಿಂತ ಚೆನ್ನಾಗಿ ಏನಾದರೂ ವಿಷಯಗಳು ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಆ ಕಮೆಂಟ್ ನೋಡಿ ನಾನು ಖಂಡಿತವಾಗೂ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.